ಚಿಂತಕರು ಮಾತಾಡೋದಕ್ಕೆ ಬರ್ತಾ ಇದ್ದಾರೆ. ಇವರನ್ನ ಸ್ವಾಗತಿಸೋದಕ್ಕೆ ವೇದಿಕೆ ಮೇಲೆ ನಾನು ನಮ್ಮ ಪ್ರಕಾಶ್ ಅವ್ರನ್ನ ಬರ್ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮುಂದಿನ ನಮ್ಮ ಸಾಧಕರು ನಾಗನಗೌಡ ಎಸ್ ಜೆ, ಇವ್ರ ಬಗ್ಗೆ ಒಂದು ಕಿರು ಪರಿಚಯ ನಮ್ಮ ಪ್ರಕಾಶ್ ಅವರಿಂದ.
ಇಂದು ನಾವು ಒಂದು ಮುಖ್ಯವಾದ ವಿಷಯವನ್ನು ತಗೊಂಡಿದ್ದೇವೆ, contemporary topic, human resources and A I ಅಂತ. ಹಲವು ಪರಿಣಿತರು ಅವರದೇ ಆದ ಅಭಿಪ್ರಾಯಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಆದರೆ ಈಗ ಮತ್ತೊಬ್ಬರು ಪರಿಣಿತರನ್ನು ನಾವು ಈ ಒಂದು ವೇದಿಕೆ ಮೇಲೆ ಆಹ್ವಾನ ಮಾಡ್ತಾ ಇದ್ದೇವೆ. Is none other than Shri Naganagouda C J. ಇವರ ಬಗ್ಗೆ ಒಂದು ಕಿರು ಪರಿಚಯವನ್ನು ನಾವು ಮಾಡಿಕೊಡೋದಾದರೆ, ಪ್ರಸ್ತುತ ಅವರು ಎನ್ ಎಚ್ ಆರ್ ಡಿಯಲ್ಲಿ ಕರ್ನಾಟಕ ಚಾಪ್ಟರಲ್ಲಿ ಆನರಬಲ್ ಸೆಕ್ರೆಟರಿ ಆಗಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷಗಳಿಗೂ ಅಧಿಕ ವಿವಿಧ ಖಾಸಗಿ ಸಂಸ್ಥೆಗಳಲ್ಲಿ ಮಾನವ ಸಂಪನ್ಮೂಲ ವಿಭಾಗದಲ್ಲಿ ಲೀಡರ್ಶಿಪ್ ರೋಲನ್ನು ಮಾಡಿದ್ದಾರೆ. ಒಂದು ಟ್ಯಾಲಿಯಲ್ಲಿ ಸಿ ಎಚ್ ಆರ್ ಹೋಗಿ ಕೆಲಸ ಮಾಡಿದ್ದಾರೆ. ಕ್ಯಾಪ್ ಜೆಮಿನಿ ಎಂಜಿನಿಯರಿಂಗಲ್ಲಿ ಅವರು ಎಚ್ ಆರ್ ಲೀಡರಾಗಿ ಕೆಲಸ ಮಾಡಿದ್ದಾರೆ. ಗ್ಲೋಬಲ್ ಎಡ್ಜ್ ಅನ್ನೋ ಒಂದು ಕಂಪ್ನಿಯಲ್ಲಿ ಎಚ್ ಆರ್ ಲೀಡರ್ ಆಗಿ ಕೆಲಸ ಮಾಡಿದ್ದಾರೆ. ಮೈಂಡ್ಟ್ರಿ ಅನ್ನೋ ಕಂಪ್ನಿಯಲ್ಲಿ ಎಚ್ ಆರ್ ಲೀಡರ್ ಆಗಿ ಕೆಲಸ ಮಾಡಿದ್ದಾರೆ. ನಮ್ಮ ಹಲವು ಸ್ನೇಹಿತರುಗಳಿಗೆ ತುಂಬ ಜನಪರಿಚಿತರಾಗಿರುವಂಥವ್ರು, ತುಂಬ ಉತ್ಸಾಹಪೂರ್ವಕವಾಗಿ ನಮ್ಮನ್ನೆಲ್ಲ ಮೋಟಿವೇಟ್ ಮಾಡುವಂತಹ ವ್ಯಕ್ತಿ. ನಮ್ಮ ಒಂದು ಕಾರ್ಯಕ್ರಮಕ್ಕೂ ಸಹ ಎಲ್ಲ ರೀತಿಯಾದ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಅವರನ್ನು ಈ ಒಂದು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ದಯವಿಟ್ಟು ಬಾರಿ ಚಪ್ಪಾಳೆಯೊಂದಿಗೆ ಅವ್ರನ್ನ ವೇದಿಕೆಗೆ ಆಹ್ವಾನಿಸೋಣ.
ಓಂ ಶ್ರೀ ಗುರುಭ್ಯೋ ನಮಃ. ಕಸ್ತೂರಿ ಕನ್ನಡದ ಮಾನವ ಸಂಪನ್ಮೂಲ ಇಲಾಖೆಯ ಕಣ್ಮಣಿಗಳೇ, ನನ್ನ ಹಿರಿಯರೇ, ನನ್ನ ಗುರುಗಳೇ, ನನ್ನ ಆತ್ಮೀಯ ಸ್ನೇಹಿತರೇ, ಈ ನಿರಾತಂಕಕ್ಕೂ ನನಗೊಂದು ವಿರು- ಒಂದು ವಿಚಿತ್ರ ನಂಟು ಇದೆ. ಬಿಡಬೇಕಂದ್ರೆ ಬಿಡಲ್ಲ, ಎಷ್ಟು ದೂರ ಹೋಗ್ತೇವೆ ಅಷ್ಟು ಹತ್ರ ಬರ್ತೀವಿ ನಾವು. ನಿರಾತಂಕದಲ್ಲಿ ಆತಂಕ ಇದೆ, ಆದ್ರೆ ಆತಂಕ ಎಲ್ಲಿ ಕಾಣಲ್ಲ ನಿಮಗೆ. ಈ ರೂಮಲ್ಲಿ ನೋಡಿದರೆ ಗೊತ್ತಾಗತ್ತೆ ಯಾರಿಗೆ ಆತಂಕ ಇದೆ ಅಂತ. ಯಾರು ಅಟೆಂಡ್ ಆಗಿಲ್ವೋ ಈ ಸ- ಈ ಸಾ- ಕಾರ್ಯಕ್ರಮನ, ಅವ್ರಿಗೆ ಆತಂಕ ಇರಬೇಕು. ನಾವು ಒಂದು ವಾರದ ಹಿಂದೆ ಮಾತಾಡ್ತಾ ಇದ್ವಿ, ಹೇಗೆ ಮಾಡೋದು ಪ್ರೋಗ್ರಾಮ್ ಅಂತ. ಹೇಳಿದೆ, ರಮೇಶ ತಲೆ ಕೆಡಿಸ್ಕೋಬೇಡ ಕಣೋ, we will make it, don't worry. ಏನೇನೋ ವಿಚಾರ ಮಾಡ್ತಾ ಇದ್ವಿ ನಾವು. ಬಟ್ ಏನಂದ್ರೆ ಪ್ರತಿ ವರ್ಷ, ಇದು ಒಂಬತ್ತನೇ ವರ್ಷ, ಹೆಮ್ಮರವಾಗಿ ಬೆಳೆದಿದೆ ಈ ನಿರಾತಂಕದ ಒಂದು ಕನ್ನಡ ಎಚ್ ಆರ್ ಸಮ್ಮೇಳನ. ನಾನು ಊಟ ಟೈಮಲ್ಲಿ ಹೇಳ್ತಾ ಇದ್ದೆ ರಮೇಶ್ಗೆ, time has come for us to announce to the con- state that we exist, we exist as a powerful force. And the government should wake up and take notice of who we are, why we are, what we are, and what we do.
ಅದಕ್ಕೆ ಈ ಈ ಒಂದು ಒಂದು ಸ್ನೇಹ ನನಗೆ ಒಂದು ಅಸೂಯೆ ಆಗ್ತದೆ ನನ್ನ ಸ್ನೇಹಿತರನ್ನು ನೋಡಿದರೆ. ಮೂರು ಜನ, ರಮೇಶ್, ಪ್ರಕಾಶ್, ಶೇಖರ್. ಇದು ಯಾವ ಜನ್ಮದ ಪುಣ್ಯನ ಗೊತ್ತಿಲ್ಲ. ಮೇ ಬಿ ಹಿಂದಿನ ಕಾಲದಲ್ಲಿ, ಹಿಂದಿನ ಜನ್ಮದಲ್ಲಿ ಅವರು ಮೂರು ಜನ ಒಂದೇ ತಾಯಿ ಮಕ್ಕಳಾಗಿದ್ದರು ಅನ್ಸುತ್ತೆ. ಇವತ್ತು ಸ್ನೇಹಿತರಾಗಿ ಒಂದು ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಂಥದಕ್ಕೆ ನಮ್ಮನ್ನು ಕರೆದ್ರಲ್ಲ, ನಮಗೆ ಬಹಳ ಖುಷಿ. ನಾವು ಉತ್ತರ ಕರ್ನಾಟಕದವರು, ನಮ್ಮ ಭಾಷೆ ಭಾಳ ಒರಟು. ಟಾಪಿಕ್ ನೋಡಿದ್ರೆ ಭಯ ಆಗೋಯ್ತು ನನಗೆ. ಪ್ರಕಾಶ್ ಪ್ರಕಾಶ್ ಕೊಡು ಟಾಪಿಕ್ ನೋಡಿದ್ರೆ ನನಗೆ ಇದು ಹೆಂಗಪ್ಪ ಅನ್ನೋದು ಅಂತ. ಇನ್ಫ್ಯಾಕ್ಟ್ ನಮ್ಮ ಗಿರಿ ಕೇಳಿ, ಏನ ಕಣೋ ನಿನ್ನ ಟಾಪಿಕ್ಕು ಅಂತ ಕೇಳ್ತಾ ಇದ್ದ. ನನಗೆ ಗೊತ್ತಿಲ್ಲ ರೀ ಟಾಪಿಕ್ ಏನು ಅಂತ, but I know what I am going to talk about. See, ಈ ಜಗತ್ತಿನಲ್ಲಿ ಇವತ್ತು we are in the twenty first century. ಒಂದು ನ್ಯಾಚುರಲ್ ಇಂಟೆಲಿಜೆನ್ಸ್ ಇದೆ, ಇದೆಯಾ? ಎಲ್ಲರಲ್ಲಿ ನ್ಯಾಚುರಲ್ ಇಂಟೆಲಿಜೆನ್ಸ್ ಇದೆಯಾ ಅಂತೀರಾ ಇಲ್ವೋ? ಯಾರು ಕೈ ಎತ್ತಿಲ್ಲ ಅವರಲ್ಲಿ ಇಲ್ಲ ಅಂತ ಅರ್ಥ. ಎಲ್ಲರೂ ಕೈ ಎತ್ತಬೇಕು. ಊಟ ಆಯ್ತು. ಆ ಊಟ ಹೆಂಗಿರ್ಬೇಕು ಅಂದ್ರೆ, ಹೆಂಗಿರ್ಬೇಕು ಊಟ? ಕಣ್ಣು ಮುಚ್ಚಬೇಕು ಅನಿಸ್ತಿರ್ಬೇಕು. ಆ ಊಟ ಹಂಗಿರಬಾರ್ದು. ಊಟ ಹೆಂಗಿರ್ಬೇಕು ಅಂದ್ರೆ ಮೆದುಳಿಗೆ ಆಮೇಲೆ ಹೊಟ್ಟೆಗೆ ಕನೆಕ್ಷನ್ ಕೊಡ್ಲಿಕ್ಕೆ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡ್ತಿರ್ಬೇಕು, ಅಷ್ಟೇ ಇರಬೇಕು ಊಟ. ಜಾಸ್ತಿ ಆದ್ರೂ ಕಷ್ಟ, ಕಡಿಮೆ ಆದ್ರೂ ಕಷ್ಟ. ಕಡಿಮೆ ಆದರೆ ಕನೆಕ್ಷನ್ನೇ ಇರಲ್ಲ, ಜಾಸ್ತಿ ಆದರೆ ಕನೆಕ್ಷನ್ ಆಫ್ ಆಗ್ಬಿಡುತ್ತೆ. ಇವರು ನನಗೆ ಮಧ್ಯಾಹ್ನದಲ್ಲಿ ಈ ಕಾರ್ಯಕ್ರಮ ಕೊಟ್ಟಿದ್ದಾರೆ. But I think after listening to you ma'am, ಗುರಿ ಇರಬೇಕು, ಗುರಿಯನ್ನ ಮುಟ್ಟಬೇಕು ಅಂತಕ್ಕಂಥ ಒಂದು ಧ್ಯೇಯವನ್ನು ತುಂಬಲಿಕ್ಕೆ ಒಬ್ಬ ಗುರು ಇರಬೇಕು. ಗುರು ಇಲ್ಲ ಅಂದ್ರೆ ತಂದೆ ತಾಯಿನೇ ಗುರು ಆಗಬೇಕು. ತಂದೆ ತಾಯಿ ಆಗಲಿಲ್ಲ ಅಂದ್ರೆ ನಾನೇ ನನಗೆ ಗುರು ಆಗ್ಬೇಕನ್ನೋದನ್ನ ಮಾಲತಿ ಅವರು ತೋರಿಸ್ಕೊಟ್ಟಿದ್ದಾರೆ ನಮಗೆ ಅವ್ರ ಜೀವನ. ಏನು ಜೀವನ ರೀ ಇದು? ನಮಗೆಲ್ಲ ಇದ್ಕೊಂಡು ನಮ್ಮ ನಮಗೆ ಅದು ಇಲ್ಲ ಇದು ಇಲ್ಲ ಅಂತೀವಿ. ಈ ತಾಯಿ ಮೂವತ್ತೊಂಬತ್ತು ಆಪರೇಷನ್ ಮಾಡಿಸ್ಕೊಂಡು ಪದ್ಮಶ್ರೀ ಅವ ಪ್ರಶಸ್ತಿ ತಗೋತಾರೆ, ನ್ಯಾಷನಲ್ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸಲ್ಲಿ ಅವಾರ್ಡ್ಸ್ ತಗೊಂತಾರೆ, ದೇಶದ ಪ್ರತಿಮೆಯನ್ನ ಮೇಲೆತ್ತಕ್ಕೆ ತಗೊಂಡು ಹೋಗ್ತಾರೆ. ಎಂಥ ಸಾಧನೆ ರೀ ಇದು! ಸಾಧನೆಗೆ ದೇಹದ ಅಂಗಾಂಗಗಳ ಮುಖ್ಯ ಅಲ್ಲ, ಶ್ರದ್ಧೆ, ಶ್ರಮ, ಪರಿಶ್ರಮ, ಧೈರ್ಯ, ಸ್ಥೈರ್ಯ ಅದೆಲ್ಲ ಮುಖ್ಯ. ಇದೆಲ್ಲ ಇಟ್ಕೊಂಡು ನಾವಿವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಓಡ್ತಾ ಇದ್ದೀವಿ. ಎಷ್ಟು ಜನ ನಿಮ್ಮ ಕಂಪನಿಗಳಲ್ಲಿ ಆಟೋಮೇಷನ್ ಮಾಡಿದ್ದೀರಾ?
Any automation, attendance automation ಎಷ್ಟು ಜನ ಮಾಡಿದ್ದೀರಾ? ಪರ್ಫಾರ್ಮೆನ್ಸ್ ಮ್ಯಾನೇಜ್ಮೆಂಟ್ ಆಟೋಮೇಷನ್ ಎಷ್ಟು ಜನ ಮಾಡಿದ್ದೀರಾ? ಏನು ಆಟೋಮೇಷನ್ ಮಾಡಿಲ್ಲ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ? ಈಗ ಪ್ರತಿದಿನ ಬೆಳಗಾದ್ರೆ ಪೇಪರ್ ಓದೋದು, ಲೇ ಆಫು, ಹದಿನೈದು ಸಾವಿರ ಜನ ಕೆಲಸ ಕಳ್ಕೊಂಡ್ರು, ಇಪ್ಪತ್ತು ಸಾವಿರ ಜನ ಕಳ ಕಳ್ಕೊಂಡ್ರು, ಐವತ್ತು ಸಾವಿರ ಜನ ಕೆಲಸ ಕಳ್ಕೊಂಡ್ರು. ನಮ್ಮ ನಾಗಭೂಷಣ್ ಸರ್ ಹೇಳ್ತಾ ಇದ್ರು, ಕಾಂಟ್ರಾಕ್ಟ್ ಲೇಬರ್ನ ನಾನು ತೆಗ್ದಿಲ್ಲ ನನ್ನ ಕಂಪ್ನಿಯಲ್ಲಿ ಅಂತ ಹೇಳಿದ್ರು. ಇದು ನಿಜವಾದ ಮಾನವ ಸಂಪನ್ಮೂಲ ಇಲಾಖೆ ನಿಜವಾಗ್ಲೂ. ಯಾಕಂದ್ರೆ ಇವತ್ತು ಒಂದು ದೊಡ್ಡ ಸಂಸ್ಥೆ ಹೆಸರು ಹೇಳಲ್ಲ ನಾನು, ನಾವು ಎಚ್ ಆರ್ ಡಿಪಾರ್ಟ್ಮೆಂಟನ್ನು ಪೂರ್ತಿ ತೆಗೆದು ಹಾಕ್ಬಿಟ್ಟಿದ್ದೀವಿ. Artificial intelligence taken over the entire department. ಹೌದು ಸ್ವಾಮಿ, ಎಲ್ಲ ಮಾಡಿದ್ದೀರಾ. ಏನು ಮಾಡಿದ್ದೀರಾ ನೀವು? ಪ್ರಾಸೆಸ್ಗಳನ್ನು ಆಟೋಮೇಷನ್ ಮಾಡಿದ್ದೀರಾ ಅಲ್ವಾ? ಈಗ ಜನರಿಗೆ ನಿನ್ನೆ ಒಂದು ಬೆಂಗಳೂರು ಟೆಕ್ ಸಮಿತಲ್ಲಿ ಒಂದು ಕಂಪ್ನಿ ಭೇಟಿ ಆಯಿತು ನನಗೆ. ಅವ್ರು ಏನಂದ್ರೆ, sir we will be your A I coach sir ಅಂತಂದ್ರು. ನಾನು ಹೇಳಿದ್ರೆ, ಹಂಗಿದ್ರೆ ನಾನು ಮತ್ತು ನಮ್ಮ ಗಿರಿ ನಾವೆಲ್ಲ ಎಲ್ಲಿ ಹೋಗ್ಬೇಕಪ್ಪ ಅಂತ ಕೇಳಿದೆ ನಾನು. A I will talk to you sir ಅಂದ್ರ. ಅಲ್ಲಪ್ಪ, ನನಗೆ ಗೊತ್ತದ ಮಷೀನ್ ಅಂತ, ನಾನು ಏನು ಮಾತಾಡಲಿ ಅದ್ರ ಜೊತೆ? ಇಲ್ಲ sir, it's very very private sir ಅಂದ. What nonsense yeah, what is private? Machine ಜೊತೆ ಏನ್ರಿ ಮಾತಾಡ್ತೀರಾ ನೀವು? The moment you know you are talking to a machine, there are no feelings. Who will help you to connect with feelings? ಮಾನವ ಸಂಪನ್ಮೂಲ. We are the people. No A I can, can take away your job, I must tell you. Please don't worry about A I taking away your jobs. A I is your, ನಮ್ಮ ಒಳ್ಳೆ ಮಿತ್ರ ಆಗಬೇಕು A I. A I is our friend, philosopher and guide. Because we constantly evolve as human beings. As H R professionals, we must continue to learn. ಅವರು ನಮ್ಮ ಕಾಮಿಡಿ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಹೇಳಿದರು, we must be a continuous learners. Most of us ಇದೆಲ್ಲ ಲೀವ್ ಆಟೋಮೇಶ್ ಲೀವ್ದೆಲ್ಲ ಕಾಲ್ ಬರ್ತಿತ್ತು ನಮಗೆ. ನಾನು ತಾಜಲ್ಲಿದ್ದಾಗ first time, that's when I met D R Nagaraj sir and I got to introduce to N I P M back in nineteen ninety seven. ಆವಾಗ ನಾವು ಆಟೋಮೇಷನ್ ಮಾಡಿದ್ವಿ ತಾಜ್ ವೆಸ್ಟ್ ಎಂಡಲ್ಲಿ. We did automation of the attendance system. We had punch cards. You remember? Green punch cards, red punch cards, punch, lunch and out. That's how the model it used to be earlier, right? But ಇವತ್ತದೆಲ್ಲ ಇಲ್ಲ. You don't have to punch. You just walk into your office, you are, you get connected to your Wi-Fi, your attendance is marked, you log on to your system, your, your productivity is tracked. How many hours you are working in a day is known to the systems. What work you have done, your analysis is already done by the system. Your manager has your report by the end of the day that you spent five coffee breaks of twenty-five minutes each. Because it's all tracked, A I, right? But ಏನಂದ್ರೆ, world is changing and we cannot complain about it.
ಇವತ್ತು ಸುಮಾರು ಕೆಲಸಗಳು ಹೋಗಿದೆ, ಕೆಲಸಗಳು ಹೋಗಿಲ್ಲ, ಕೆಲಸಗಳ ಮಾಡ್ತಕ್ಕಂಥ ಒಂದು ರೀತಿ ಬದಲಾಗಿದೆ. The jobs have changed, it have transformed. ನಾವು ನಿನ್ನೆ we were in the Bangalore Tech Summit again, we were talking about in the next five years we will have to find two forty million new professionals with new job skills. And what are the skills? ಗೊತ್ತಿಲ್ಲ. ಅವು ಏನು ಸ್ಕಿಲ್ ಅಂತ ನಮಗೆ ಗೊತ್ತಿಲ್ಲ ಇವತ್ತು. But what we know, ಎರಡು ಸಾವಿರದ ಮೂವತ್ತರಲ್ಲಿ by the time to twenty thirty, eighty five percent of our existing jobs will transform and will vanish. That means we are preparing our workforce for the future, not knowing what skills are required. And we are heavily depending on artificial intelligence. There are great positives about artificial intelligence. There are equally great negatives about this technology. You know, uh, there are many countries where, uh, children are deprived of parents' love. ಅಪ್ಪ ಅಮ್ಮನ ಪ್ರೀತಿನೇ ಸಿಗ್ತಾ ಇಲ್ಲ ಮಕ್ಕಳಿಗೆ. So they are hooked on to this A I friend. There are some research that have happened, very damaging, uh, outcomes. There are some games, I don't know how many of you played some games. A lot of our youth in India also lost their jobs, right? The job task was to go to the thirteenth floor and jump and see whether you survive or not. That was the challenge in the game. Similarly, we have this A I assistants in some schools in different parts of the world. They have been given this tool because without understanding the complexity of the emotional outburst that the child is going through, without understanding, because A I is nothing but a set of instructions written by you and me. And it doesn't understand emotions, it doesn't understand feelings. So it said, hey, if you're so tired, if you're so sad, it's good you give up your life. That is the suggestion A I gave. ಏನ್ ಮಾಡ್ತೀರಾ? ಆಗಿದಾವೆ ಇಂಥವೆಲ್ಲ. ಅದಕ್ಕೆ ಕನ್ನಡದಲ್ಲಿ ಒಂದು ಒಳ್ಳೆ ಕವನ ಇದೆ, ನಮ್ಮ ಸಿದ್ದಯ್ಯ ಪುರಾಣಿಕ್ ಅವರು ಸರ್ ಬರೆದಿರೋದು. ನನಗೆ I am reminded of that poem. ಏನಾದರೂ ಆಗು, ಏನಾದರೂ ಆಗು, ನಿನ್ನಿಚ್ಛೆಯಂತಾಗು, ಏನಾದರೂ ಆಗು, ಮೊದಲು ಮಾನವನಾಗು. I think the time has come for all of us as H R professionals that we must not fear artificial intelligence. What we have is natural intelligence. What we have is a very powerful human intelligence which has no limits, which is infinite in nature. Swami Vivekananda ಹೇಳ್ತಾರೆ, every soul is potentially divine.
All we need to know is to ignite the divinity. ಅದು ಅಂತರಾತ್ಮದಲ್ಲಿ ಆ ಜ್ವಾಲೆಯನ್ನು ಹಚ್ಚಬೇಕು, ಕಿಚ್ಚು ಹಚ್ಚಬೇಕು. ಆ ನೀವು ಕಿಚ್ಚು ಹಚ್ಚಿದ್ರೆ ಸಾಕು, ನೀವು ಜಗತ್ತಿಗೆ ಜ್ಯೋತಿಯಾಗಿ ಬೆಳಗ್ತೀರಾ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಆದರೆ ಇವತ್ತಿನ ಕಾಲಮಾನದಲ್ಲಿ A I is here to help us to become that light of hope, of survival, of of great success, of achievements and accomplishments. ಅದನ್ನೆಲ್ಲ ಮಾಡಲಿಕ್ಕೆ ನಾವು ಎ I ಅನ್ನು ಉಪಯೋಗಿಸ್ಕೋಬೇಕು. ಅದನ್ನು ಬಿಟ್ಟು ನಾವು we should not surrender and we should not fear A I. ಈಗ ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ಈ ಎ ಐಯನ್ನು how do you deal with A I, ಏನೇನು ಸಮಸ್ಯೆಗಳನ್ನು ಕೊಟ್ಟಿದ್ದೆ ಅಂತ ಕೊಟ್ಟಿದೆ ಅದು, ಆಮೇಲೆ ಅದನ್ನು ನಾವು ಹೇಗೆ ಉಪಯೋಗಿಸ್ಕೊಂಡು ನಾವು ಬೆಳಿಬೇಕು. ಈಗ if I tell you, in the H R tech eco ಸಿಸ್ಟಮಲ್ಲಿ ಎಷ್ಟು ಕಂಪನಿಗಳು ಇರ್ಬೋದು ಸ್ಟಾರ್ಟಪ್ಸು ಎಚ್ ಆರ್ ಇಕೋ ಸಿಸ್ಟಮಲ್ಲಿ? ಎಚ್ ಆರ್ ಅಂದರೆ hiring to retiring, that is the life cycle of an employee. ಎಷ್ಟು ಸ್ಟಾರ್ಟಪ್ಸ್ ಇರ್ಬೋದು ಸ್ವಾಮಿ? There are more than three thousand startups working with A I enabled services. ನಾವು ಅವರೆಲ್ಲರಿಗೂ ಕೆಲಸ ಕೊಡಬೇಕು. ಅವ್ರು ಬಂದು ನಿಮ್ಮ ಕೆಲಸವನ್ನು ಸರಳ ಮಾಡ್ತಾರೆ. ಅವ್ರಿಗೆ ನೀವು how you will adapt their systems, how will implement the systems. ಈಗ including we are talking about my good friend in I I S C, we are talking about smart manufacturing, where every action of the assembly line is fully automated. No machine, human intervention is required. ಅಂಥದ್ರಲ್ಲಿ ನಮ್ಮ ಈ ವರ್ಕರ್ಸ್ಗೆ ನಾವು ಯಾವ ರೀತಿ ಅಪ್ಸ್ಕಿಲ್ ಮಾಡಬಹುದು, ರಿಸ್ಕಿಲ್ ಮಾಡ್ಬೋದು, ಅವ್ರನ್ನ ಯಾವ ಥರ ನಾವು ಉಪಯೋಗಿಸ್ಕೋಬೇಕು. Even in this A I world, how will we keep them razor sharp, razor connected and well trained workforce? ಇದೆಲ್ಲ ಮಾಡೋದ್ರಾಗ ನಮ್ದು ಇನ್ನೊಂದು ದೊಡ್ಡ ಸಮಸ್ಯೆ ಇದೆ. I think madam ಅವರು ಹೇಳ್ತಾ ಇದ್ರು, ಜಗತ್ತಿನಲ್ಲಿ ಹದಿನೈದು ಪರ್ಸೆಂಟ್ ಜನರಿಗೆ ಮಾನಸಿಕ ರೋಗ ಇದೆ. Fifteen percent of the world population is suffering from mental illness, whereas eighty-five percent of the world population needs mental wellness. And in this space of wellness, we have a lot of work to do, because if you look at the I T, I represent an I T fraternity. Most of you are, how many of you are from I T in this room?
There are very, very few. I'm so happy that I'm meeting a very different set of people because I, I love, I started my career in I R. In the I T space today, the amount of pressure that people are going through is enormous. forty-five percent of the I T workforce is suffering from hypertension, blood pressure, sugar, and so on and so forth, because of the work pressure. Now, how do you leverage A I to keep this workforce intact, healthy, and highly productive? We must leverage all the tools that are available. Please, there are hundreds and hundreds of tools available through A I-enabled services. Please choose them wisely and engage them intelligently in the system to ensure that you have your workforce well integrated and well connected, but with human touch. It's very, very important because ಇವತ್ತು everything system will do. But when I need somebody to cry, I need a shoulder to cry. I can't cry on a laptop. I need somebody who can respond to my feelings and emotions and thoughts. If I don't have that, and we as H R people, unfortunately, pardon me for saying this, we have become, we are becoming very less human. And that is a very sad state of affairs today. I think in the world human resources, we must strengthen the human element and not the resources. Resources are desks and chairs and tables and all that. I call it as a human capital department. Okay, human potential department, because we need to bring in that human element. ಮಾನವೀಯ ಮೌಲ್ಯಗಳನ್ನು ನಾವು ಮೇನ್ ಸ್ಟ್ರೀಮಿಗೆ ತಗೊಂಡು ಬಂದು ಪ್ರತಿಯೊಬ್ಬರಿಗೂ ಇವತ್ತಿನ ಸಮಾಜದಲ್ಲಿ ಒಳ್ಳೆಯ ನಿದರ್ಶನಗಳಿಲ್ಲ. ನಾವು as responsible citizens of a professional community called human resources, we must be at the forefront of driving some of these cultural changes, because systems cannot bring culture, right? How can system bring culture? Can you imagine some system coming and it can draw a rangoli for you at best, correct? But you can't create a culture. Culture is what you breathe, what you feel, what you experience. So ಅದಕ್ಕೆ we have to be the cultural ambassadors. We have to be the, the people who will create that environment in the organization. You build more and more human workforce. You build more and more human workplaces. In, in presence of machines, you must make sure that you are remain relevant and you remain all the time very, very pivotal, because without you, nobody survives. Which, uh, because I think ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, H R is a very, very, very vital job.
And you are blessed to be taking this profession called human resources. I am an accidental H R person. I didn't know what I would be doing if I was not an H R guy. But I am so happy, I am so blessed that I am guided by great visionary H R leaders, and I continue to learn. And forums like this will provide a great opportunity for all of us to stay connected with the ever-changing environment and leverage this opportunity to, to dwell upon, learn something, go back and implement. So on that note, I think I really thank the organizers, uh, for, for calling me, uh, to connect with all of you. Uh, ಇದು Kannada uh, H R conference is absolutely a, a pleasure, a delight, and, and a source of true inspiration. ನನ್ನ ಪ್ರಕಾರ ನಾವು ಇದನ್ನು ಬೆಳೆಸಿ, ಆ, ಹೆಮ್ಮರವಾಗಿ ಬೆಳೆಸಿ, ನಾವೆಲ್ಲರೂ ಇದು ನನ್ನದು, ನನ್ನ ಸ- ಸ- ನನ್ನ ಕಾರ್ಯಕ್ರಮ ಅಂತ ತಿಳ್ಕೊಂಡು ಮುಂದಿನ ವರ್ಷ ಈ ಫೋ ಈ ರೂಮ್ ಸಾಲಬಾರದು ನಮಗೆ. We should go to a bigger room. I think ನಮ್ಮ ನಾಗಭೂಷಣ್ ಸರ್ ಹೇಳ್ದಂಗೆ, we have an auditorium which can accommodate thousand people. We will host a program of that scale. ನೀವೆಲ್ಲರೂ ಆ, ಸ- ಸಹಭಾಗಿಯಾಗಿ ಆ, ಮಾನವೀಯ ಮೌಲ್ಯಗಳನ್ನು ನಮ್ಮ ನಮ್ಮ ಆ, ಇಲಾಖೆಗಳಲ್ಲಿ ಪ್ರತಿಯೊಬ್ಬರಿಗೂ ಪಸರಿಸಿ, ಜನರಿಗೆ ಆ, ಒಂದು ಮಾನಸಿಕ ನೆಮ್ಮದಿಯನ್ನು ಕೊಟ್ಟು, ಅವರ ಆತಂಕವನ್ನು ದೂರ ಮಾಡಿ, ಅವರೆಲ್ಲರಿಗೂ ಆ, ಸತ್ಪ್ರಜೆಗಳಾಗಿ ಬೆಳೆಸಿ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನೀವೆಲ್ಲರೂ ಆ, ಪಣ ತೊಡ್ತೀರಿ ಅಂತ ನಾನು ಆ, ಅಂದ್ಕೊಂಡಿದ್ದೀನಿ. ನಾವೆಲ್ಲರೂ ಸೇರಿ ಒಂದು ಒಳ್ಳೆಯ ಸಜ್ಜನರ ಸ- ಸಮಾಜವನ್ನು ಕಟ್ಟೋಣ ಅಂತ ಹೇಳಿ ನೀವೆಲ್ಲರೂ ಆ, ಕೈ ಜೋಡಿಸ್ತೀರಿ ಅಂತ ತಿಳ್ಕೊಂಡು ಆ, ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಹಿಂದ್. Thank you.
ಧನ್ಯವಾದಗಳು ನಮ್ಮ ನಾಗನಗೌಡ ಸರ್ಗೆ. ನಿಜಕ್ಕೂ ಕೃತಕ ಬುದ್ಧಿಮತ್ತೆಯ ಯುಗದಲ್ಲಿ ನಾವು ಗಾಬರಿ ಆಗೋದು ಬೇಡ, ಕೆಲಸ ಕಳ್ಕೊಳ್ತೇವೆ ಅಂತ. ಯಾಕೆಂದ್ರೆ ಮಾನವ ಸಹಜ ಬುದ್ಧಿಮತ್ತತೆ ಮುಂದೆ ಕೃತಕ ಬುದ್ಧಿಮತ್ತತೆ ಏನೇನೂ ಆಗೋದಕ್ಕೆ ಸಾಧ್ಯವಿಲ್ಲ ಅಂತ ಒಂದು ಪವರ್ ಶಕ್ತಿ ನಮ್ಮಲ್ಲಿದೆ. ಹಾಗೆ ಏನಾದರೂ ಆಗೋ ಮೊದಲು ಮಾನವನಾಗೋ ಅನ್ನೋ ಉತ್ತಮವಾದ ಸಂದೇಶವನ್ನ ಸಾರಿರುವಂತಹ ನಮ್ಮ ಸರ್ಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಇವರನ್ನ ಸನ್ಮಾನಿಸೋದಕ್ಕೆ ನಾನು ಡಿ ಎಸ್ ಮಹೇಶ್ ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವ್ರು ಮಾತಾಡಿದ ಮಾತುಗಳು ಭಾರಿಸು ಕನ್ನಡ ಡಿಮ್ಡಿಮವ ಅನ್ನೋ ಥರ ಇತ್ತು, ನಿದ್ದೆ ಮಾಡ್ತಿರೋರನ್ನ ಎಚ್ಚರಿಸುವಂತಿತ್ತು. ಮತ್ತೊಮ್ಮೆ ಧನ್ಯವಾದಗಳು ಸರ್ ನಿಮಗೆ.